ಸರ್ ನಾನು ಬಿದಿರ್ಗಡ್ಡೆ ಬಿದಿರ್ಗಡ್ಡೆ ಗ್ರಾಮ ಹೊನ್ನಾಳಿ ತಾಲೂಕು ಬಿದಿರ್ಗಡ್ಡೆ ಇಲ್ಲಿ ಔಷಧಿ ನಮ್ಮ ಫ್ರೆಂಡ್ ಒಬ್ರು ಔಷಧಿ ಹಾಕಿದ್ರು ಈ ತೋಟ ನೋಡಿದ್ನ ಈ ತೋಟ ನೋಡ್ ನನಗೆ ಬಾರಿ ಖುಷಿ ಅನಿಸ್ತು ಆದ್ರೂ ಶೀತ ಜಮೀನು ಜಮೀನಿಗೂ ಆದ್ರೂ ಈ ಟೈಪ್ ಮಾತಾ ನಾವು ಐದಾರು ಎಕರೆ ತೋಟ ಮಾಡಿದೇನೆ ಈಗ ಆದ್ರೂ ಕೊಟ್ಟಿಗೆ ಗೊಬ್ಬರ ಈ ಸರ್ಕಾರಿ ಗೊಬ್ಬರ ಬೇಕಾದಷ್ಟು ಹಾಕಿದ್ವಿ ಈ ತರ ಹೇಳ ತೋಟಗಳು ನೋಡಲಿಲ್ಲ ಈ ಏರಿಯಾದಲ್ಲಿ ಆಮೇಲೆ ನಮ್ಮ ಅವರು ಪ್ರಚಾರ ಮಾಡಕ್ಕೆ ಬರ್ತಾ ಇದ್ರು ಇವರು ಹೆಸರೇಸ ಯಥೀಶ್ ಅಂತ ಬರ್ತಾ ಇದ್ರು ಅವ್ರು ನೋಡಿದೆ ನಾನು ಬಂದು ಈಗ ಒಂದು ವಾರದಲ್ಲಿ ತೋಟ ನೋಡಿದ ಈಗ ಎರಡ್ ಕೊಯ್ದಾರ ಆಕ್ಚುಲಿ ಇದನ್ನ ಎರಡ್ ಕೊಯ್ಲಿ ಕೊಯ್ದ್ರು ಇನ್ನೂ ಮೂರ್ ಸರಿ ಕೊಯ್ಯೋದಯ್ ಈಗ ನಮ್ಮ ಎಲ್ಲ ಈಗ ಎರಡ್ ಸರಿ ಮೂರ್ ಸರಿ ಕೊಯ್ದವ್ವಿ ಇನ್ನೊಂದ್ಸರಿ ಕೊಯ್ದ್ರೆ ತೋಟ ಕ್ಲೋಸ್ ನಮ್ಮ ಹಾಗಾಗಿ ಈ ತೋಟ ನೋಡಿ ನನಗೆ ಬಾರಿ ಖುಷಿ ಅನಿಸ್ತು ನೆಕ್ಸ್ಟ್ ನಾನು ಬಾರಪ್ಪ ನಾನು ಒಂದೂವರೆ ಎಕರೆ ಜಮೀನ್ ಮಾಡಿಸ್ಬೇಕು ಅಂತ ಮಾಡಿದ್ದೀನಿ ಹಂಗಾಗಿ ಇನ್ನೂ ಒಂದು ಮೂರ್ನಾಲ್ಕು ಜನ ಇದನ್ನು ತೋಟ ನೋಡಿ ಮಾಡ್ತೇವೆ ಅಂತ ಅವರು ಹೇಳಿದ್ದಾರೆ ಹಂಗಾಗಿ ಈ ತರ ಮಾಡ್ಸೋಣ ಅಂತ ಮಾಡಿದೆ ಸರ್ ನಾವು ಔಷಧಿ ಹಾಕಿಸಿ ಓಕೆ ಈ ಜಮೀನಲ್ಲೇ ಅಂದ್ರೆ ಸೀತು ಜಮೀನ್ ಇದು ಸ್ವಲ್ಪ ಸೀತು ಜಮೀನ್ ಸರ್ ಇದು ಅಂದ್ರಲ್ಲಿ ಇಂತ ಇಳಿಯವರು ಬಂದ್ರೆ ಆಚರ್ಯ ಆಗಿದೆ ಸೀತು ಜಮೀನಿಗೆ ಅಳ್ಳು ಜಾಸ್ತಿ ಉದ್ರೋದು ಜಾಸ್ತಿ ಆದ್ರೂ ಇದ್ರೆ ಅಳ್ಳು ಉದ್ರಿಲ್ಲ ಔಷಧಿ ಏನ್ ಏನಿರ್ಬೋದು ಏನೋ ಒಟ್ಟು ಆದ್ರೂ ಅಳ್ಳು ಉದ್ರಿಲ್ಲ ಈಗ ಇನ್ನೂ ಮೂರ್ ಮೂರು ಕೊನೆ ಕೊಯ್ದಾರೆ ಇನ್ನು ಎರಡು ಮೂರು ಕೊನೆ ನಾಲ್ಕು ಕೊನೆ ಅದಾವ್ ಇದ್ರಾಗಿ ಅದರಿಂದ ನಾವು ಔಷಧಿ ಒಳ್ಳೇದು ಅನ್ಸ ಅನ್ಸತ್ ನಮ್ಗೆ ನಿಮ್ಮ ಖುಷಿಯಾಗಿ ನಮ್ದು ಒಟ್ಟು ನಾಲ್ಕು ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಸರ್ ಈಗ ಈಗ ಒಂದೂವರೆ ಎಕರೆ ಆಕ್ಚುಲಿ ಒಂದೂವರೆ ಎಕರೆ ಮಾಡಿಸ್ ನೋಡ್ತೀನಿ ಅದ್ರ ಮೇಲೆ ಉಳಿದು ತೋಟನು ಅದನ್ನು ಮಾಡಿಸ್ತಾನೆ ಅದನ್ನ ಈಗ ಈಗ ಒಂದೇ ಸರಿ ಮಾಡ್ಬೇಕಂದ್ರೆ ಅಷ್ಟೊಂದು ಕೂಲಿ ನೋಡ್ ಮಾಡ್ಸಕ್ಕಾಗಲ್ಲ ಈಗ ನಮ್ಮ ಮಕ್ಳಿಬ್ಬರದ ಈಗ ಒಂದೂವರೆ ಎಕರೆ ಸ್ಟಾರ್ಟಿಂಗ್ ಮಾಡಿಸ್ತೀನಿ ಆಮೇಲೆ ಮೂರು ಎಕರೆ ಮತ್ತೆ ಅದೇ ಪ್ರಕಾರ ಮತ್ತೆ ಮಾಡ್ತಾರೆ ಮಾಡಿದ್ರೆ ಅದು ಈ ಜಮೀನು ನೋಡಿ ಬಹಳ ಖುಷಿ ಆಗಿದೆ ಖುಷಿ ನಿಮ್ಗೆ ನಿಮ್ದಿನ ಜಮೀನ್ ಇದು ಯಾರು ಹಳೆಯದು ಅವ್ರ ಅವ್ರ ಜಮೀನ್ ನೋಡಿ ನಿಮ್ ಬಹಳ ಖುಷಿ ಆಗಿದೆ ಈಗ ಅವ್ರು ನಿಮ್ಮ ಹಳೆಯರು ಬಂದಿಲ್ಲ ಇಲ್ಲಿ ಅವ್ರು ಅಡಿಕೆ ಬೇಸಿ ಬಿಸಿ ಇದ್ದವನು ಹೋಗರಪ್ಪ ನಮ್ ತೋಟ ನೋಡು ಹೆಂಗ್ ನೀನೇ ನೋಡು ಅದ್ರ ಮೇಲೆ ನೀನು ಬೇಕಾದ್ರೆ ಇದ್ರ ಅನುಭವ ಪ್ರಕಾರ ನೀನು ಮಾಡಂತೆ ಅಂತಂದು ಹೇಳಿದೆ ಖುಷಿಯಾಗಿ ಬಂದಿರಿ ಬಾಳ ಖುಷಿಯಾಗಿದೆ ಬಾರಿ ಖುಷಿ ತಂತ್ರಜ್ಞಾನ ಯೂಸ್ ಏ ಮಾಡ್ಬೋದು ಸರ್ ಮಾಡ್ಬೋದು ಒಳ್ಳೆ ಲಾಭ ಸಿಕ್ತ ಇದ್ರಿಂದ ಖರ್ಚೆಷ್ಟ ಅಂತ ಹೇಳ್ತಾರ ಖರ್ಚು ಒಂದು ಇಪ್ಪತ್ ಸಾವಿರ ರೂಪಾಯಿ ಖರ್ಚು ಬರಬಹುದು ಅಂತ ಹೇಳಿದ್ದಾರೆ ಲಾಭ ಬರಬಹುದು ಅಂತ ಈಗ ಏನ್ ಕೊಟ್ಟಿಗೆ ಗೊಬ್ಬರ ಮಾಡ್ತಾವೆ ಸರ್ ನಾವು ಕೊಟ್ಟಿಗೆ ಗೊಬ್ಬರಕ್ಕಿಂತಲೂ ಔಷಧಿ ಈಜಿ ಆಗತ್ತೆ ಮಾಡೋಕೆ ಕೊಟ್ಟಿಗೆ ಗೊಬ್ಬರ ಕೂಲಿ ಗುಣಸತ್ ಮಾಡಿಸೋದು ಕಟ್ಟೋದು ಮಾಡೋದು ಅದನ್ನು ನೋಡಿದ್ರೆ ಅದು ಹೆಚ್ಚು ಕಮ್ಮಿ ಒಂದು ಮೂವತ್ತ್ ಮೂವತ್ತೈದು ಸಾವಿರ ರೂಪಾಯಿ ಮೇಲೆ ಬರ್ತದೆ ಖರ್ಚು ಅದು ಇದು ಇಪ್ಪತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿದ್ದಾರೆ ಯಾವುದು ಇಲ್ಲ ಸುಮ್ನೆ ಇದು ಮಾಡೋದಷ್ಟನ್ನೇ ಅದು ಅದು ಬಹಳ ಈಜಿನೂ ಆಗತ್ತೆ ಬರೇ ಮನೇರೇ ಗಣ್ಮಕ್ಳಿದ್ರು ಮಾಡಬಹುದು ಅದನ್ನ ಈಗ ಲೇಬರ್ ಹಿಡದೆ ಮಾಡ್ಸಬೇಕು ಅವ್ರ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕಟ್ಸೋದು ಮಾಡೋದು ಲೇಬರ್ ಹಿಡದೇ ಮಾಡಿಸಬೇಕು ಅವ್ರಿಗೆ ಐನೂರು ಮುನ್ನೂರು ರೂಪಾಯಿ ಕೂಲಿ ಕೊಡಬೇಕು ಅದನ್ನ ಇದು ಈಜಿ ಅನಿಸುತ್ತೆ ಇದನ್ನೇ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದೆ ಲಾಭನೂ ಚೆನ್ನಾಗಿದೆ ಗಿಡಕ್ಕೆ ಗಿಡ ಕೊಳೆ ರೋಗ ಬರಲ್ಲ ಇಂಪಾರ್ಟೆಂಟ್ ಅದು ಕೊಳೆ ರೋಗ ಬರಲ್ಲ ಗಿಡಕ್ಕೆ ಇವು ನೋಡ್ರಿ ಈ ಶೀತ ನೆಲದಾಗೆ ಆಮೇಲೆ ಕಾಯಿ ಈಲ್ಡ್ ಬರ್ತದೆ ತಪ್ಪ ಬರ್ತತಿ ಇದು ನಮ್ಮ ಹೊಲ ಸಣ್ಣ ನಾವು ಕಾಯಿ ನೋಡಿದ್ರು ಸಣ್ಣ ಹಿಪ್ಪೆ ಬಂದ್ ಬರ್ತಿ ಈ ಭತ್ತ ಹೆಂಗ್ ಕಾಯಿ ಜಳ ಬರ್ತಲ್ಲ ಆ ಟೈಪ್ ಆಗ್ಬಿಡತ್ತೆ ಈಗ ಈ ಬೇರೆ ಗೊಬ್ಬರ ಹಾಕತಿ ಈ ನೀವು ಆಮೇಲೆ ಅಂಡ್ ಹೊಡ್ಕೊಡಿ ಅಂಡೆ ಹೊಡೆದ್ ಒಂದು ಹೊಡೆದಲ್ಲ ಇದ್ರಾಗೆ ಅಂಡ್ ಹೊಡ್ಕೊಳು

ಹಂಗೆ ಅದ್ರ ಪ್ರಕಾರ ಮತ್ತೆ ಉಪಾಧ್ಯಕ್ಷ ಆಗಿದ್ದೀನಿ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದೀನಿ ಈಗ ಅಧ್ಯಕ್ಷ ಆಗಿ ಉಪಾಧ್ಯಕ್ಷರಾಗಿ ಇದು ಇದು ಖುಷಿ ಮೆಚ್ಚಿದೆ ಅಂದ್ರೆ ಬಾರಿ ಗ್ರೇಟ್ ನೀವು ಅದಕ್ಕೆ ಈಗ ಮತ್ತೆ ನಾವು ನೆಕ್ಸ್ಟ್ ಅದೇ ಒಂದೂವರೆ ಎಕರೆ ಮಾಡಿ ಮತ್ತೆ ಆಮೇಲೆ ಒಂದು ಮೂರ್ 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 ಎಕರೆ ಒಂದಕ್ಕೆ ಪ್ಲಾಟ್ ಬರುತ್ತೆ ಒಂದೇ ಸರಿ ಏಕ ಕಾಲಕ್ಕೆ ಅಂದ್ರೆ ಮಾಡಕ್ಕಾಗಲ್ಲ ಈ ಒಂದೂವರೆ ಎಕರೆ ಮಾಡಿ ಮಾಡ್ತಾರೆ ಸರ್ ಓಕೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಮಸ್ಕಾರ ನಮಸ್ಕಾರ ಸರ್